ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಸೋರೆಕಾಯಿಯನ್ನು ಸಿಗಡಿ ಜೊತೆಗೆ ಸೇರಿಸಿ ಮಾಡಿರುವ ಸಾರನ್ನು ಹೇಗೆ ಮಾಡುವುದು ಹಾಗೆ ಅದರ ವಿಧಾನವನ್ನು ತಿಳ್ಕೊಳ್ಳೋಣ. ಸೋರೆಕಾಯಿ ಜೊತೆಗೆ ಸಿಗಡಿಯನ್ನು ಹಾಕಿದರೆ ಅದರ ಘಮ ಹಾಗೂ ಅದರ ರುಚಿ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಅರ್ಧ kg ಆಗುವಷ್ಟು ದೊಡ್ಡ ಸಿಗಡಿಯನ್ನು ತಗೊಂಡಿದ್ದೀನಿ. ಸಿಗಡಿ ತುಂಬ ವಿಧಾನದಲ್ಲಿ ಸಿಗುತ್ತೆ, ತುಂಬ ಚಿಕ್ಕದಾಗಿಯೂ ಸಿಗುತ್ತೆ, ಹಾಗೆ ಮೀಡಿಯಮ್ ಸೈಜ್ನಲ್ಲೂ ಇರುತ್ತೆ, ಮತ್ತು ದೊಡ್ಡ ಸಿಗಡಿನೂ ಸಿಗುತ್ತೆ. ಇದನ್ನು ಈಸಿಯಾಗಿ ಕೂಡ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಸುಲಭದಲ್ಲಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ಈ ಸಿಗಡಿಯ ತಲೆಯನ್ನು ತೆಗಿತಾ ಇದ್ದೀನಿ. ಆ ನಂತರ ಬಾಲವನ್ನು ಹಿಡಿದಿಟ್ಕೊಂಡು ಅದರ ಶೆಲ್ಸನ್ನು, ಮಧ್ಯದ ಪೋರ್ಷನನ್ನು ಆರಾಮವಾಗಿ ತೆಗಿಬೋದು. ಮತ್ತು ಇದರ ಬೆನ್ನ ಮೇಲ್ಗಡೆ ಸ್ವಲ್ಪ ಚಾಕುವಿನ ಸಹಾಯದಿಂದ ಕಟ್ ಮಾಡಿಕೊಂಡು ಅದರಲ್ಲಿರೋ ಬ್ಲ್ಯಾಕ್ ಪೋರ್ಷನನ್ನು ತೆಗೆದ್ರೆ ಆಯಿತು. ಈಗ ಎಲ್ಲ ಸಿಗಡಿಯನ್ನು ಕ್ಲೀನ್ ಮಾಡಿ ಹಾಗೆ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಂತರ ಈಗ ನಾವು ಸೋರೆಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ಸೋರೆಕಾಯಿಯನ್ನು ಮೊದಲಿಗೆ ಅದರ ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನೆಲ್ಲ ಪೀಲ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಈ ರೀತಿಯಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ರೆ ಬೇಗನೆ ಬೇಯುತ್ತೆ ಸೋರೆಕಾಯಿ. ಸೋರೆಕಾಯಿ ಮತ್ತು ಈ ಸಿಗಡಿ ಕಾಂಬಿನೇಷನ್ ತುಂಬ ರುಚಿಯಾಗಿರುತ್ತೆ. ಈ ರೀತಿಯ ಸಾರನ್ನು ಹಳ್ಳಿಗಳಲ್ಲಿ ಹೆಚ್ಚಾಗಿ ಮಾಡ್ತಾರೆ. ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಎಲ್ರಿಗೂ ತುಂಬ ಇಷ್ಟವಾಗುವಂತಹ ಸಾರಿದು. ಇಲ್ಲಿ ನಾನು ಅರ್ಧ kg ಆಗುವಷ್ಟು ಸಿಗಡಿಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಆಗುವಂತಹ ಸೋರೆಕಾಯಿಯನ್ನು ಪೂರ್ತಿಯಾಗಿ ಬಳಸಿಟ್ಕೊಂಡಿದ್ದೀನಿ. ಈಗ ಪೂರ್ತಿ ಸೋರೆಕಾಯಿಯನ್ನು ಕೂಡ ಹೆಚ್ಚಿ ಆಯಿತು. ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಇದಾದ ನಂತರ ನಾವೀಗ ಮಸಾಲೆಗೆ ಏನೆಲ್ಲ ಐಟಮನ್ನು ಹಾಕಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 2 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, 4 ಬೆಳ್ಳುಳ್ಳಿ ಎಸಳು, ಹಾಗೆ ಅರ್ಧ ಚಮಚ ಕಾಳು ಮೆಣಸು, ಹಾಗೆ 1 ಚಮಚ ಜೀರಿಗೆ, ಕಾಲು ಚಮಚ ಆಗುವಷ್ಟು ಸಾಸಿವೆ, 1 ಈರುಳ್ಳಿ, ಒಂದು ಅರ್ಧ ಚಮಚ ಅರಿಶಿಣದ ಪುಡಿ, ಹಾಗೆ ಒಂದು 6 ಮೆಣಸನ್ನು ತಗೊಂಡಿದ್ದೀನಿ. ಚಿಲ್ಲಿಯನ್ನು ತಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಬೋದು. ಹಾಗೆ 1 ಕಪ್ ಆಗುವಷ್ಟು ಕಾಯಿ, ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಈಗ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ಈಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಮಸಾಲೆಯನ್ನು ನುಣ್ಣಗೆ ರುಬ್ಕೊಳ್ಬೇಕು. ಹಾಗೆ ನೆನೆಸಿಟ್ಟಿರುವಂತಹ ಹುಣಸೆ ರಸವನ್ನು ಕೂಡ ಸೇರಿಸಿದ್ದೀನಿ. ನಂತರ ಹೆಚ್ಚಿಟ್ಕೊಂಡಿರುವಂತಹ ಸೋರೆಕಾಯಿಯನ್ನು ಕೂಡ ಈಗ ಬೇಯಿಸ್ಕೊಳ್ಬೇಕು. ಮೊದಲಿಗೆ ಸೋರೆಕಾಯಿಯನ್ನು ಸ್ವಲ್ಪ ಬೇಯಿಸ್ಕೊಂಡ್ರೆ ಆಮೇಲೆ ಈಸಿಯಾಗಿ ನಾವು ಸೋರೆಕಾಯಿ ಸಾರನ್ನು ಮಾಡ್ಬೋದು. ಇಲ್ಲಿ ಸೋರೆಕಾಯಿಗೆ ನಾನು 1 ಚಮಚ ಆಗುವಷ್ಟು ಉಪ್ಪು ಹಾಗೆ ಅರ್ಧ ಚಮಚ ಆಗುವಷ್ಟು ಅರಿಶಿಣವನ್ನು ಸೇರಿಸಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ಸ್ವಲ್ಪ ನೀರನ್ನು ಸೇರಿಸಿ ಸೋರೆಕಾಯಿಯನ್ನು ಬೇಯಿಸಿಟ್ಕೊಳ್ಬೇಕು. ಜಾಸ್ತಿ ನೀರನ್ನು ಸೇರಿಸಿದರೆ ಅದು ಬೇಗ ಇಂಗೋದಿಲ್ಲ, ಸ್ವಲ್ಪ ನೀರನ್ನು ಸೇರಿಸಿದರೆ ಸಾಕಾಗುತ್ತೆ. ಈಗ ಸೋರೆಕಾಯಿ ಚೆನ್ನಾಗಿ ಬೆಂದಿದೆ. ಇದನ್ನು ಈಗ ನಾವು ಬೇರೆ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಈ ರೀತಿಯಾಗಿ ಬೆಂದರೆ ಚೆನ್ನಾಗಿರುತ್ತೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ಈಗ ನಾವು ಅದೇ ಪಾತ್ರೆಯಲ್ಲಿ ಸಾರನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಸೇರಿಸಿದ್ದೀನಿ. ಹಾಗೆ ಒಂದು ಈರುಳ್ಳಿಯನ್ನು ಕೂಡ ಹೆಚ್ಕೊಂಡಿರೋದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀರುಳ್ಳಿ ಸ್ವಲ್ಪ ಕೆಂಪಗಾಗೋ ತನಕ ನಾವಿದನ್ನು ಫ್ರೈ ಮಾಡಬೇಕು. ಆ ನಂತರ ನಾವು ನುಣ್ಣಗೆ ರುಬ್ಕೊಂಡಿರುವಂಥ ಮಸಾಲೆಯನ್ನು ಇದರ ಜೊತೆಗೆ ಸೇರಿಸಬೇಕು. ಈ ನೀರುಳ್ಳಿ ಜೊತೆಗೆ ಮಸಾಲೆ ಕೂಡ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎಣ್ಣೆ ಜೊತೆಗೆ ನೀರುಳ್ಳಿ ಮಸಾಲೆ ಮಿಕ್ಸ್ ಆದರೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದೆರಡು ಮೂರು ನಿಮಿಷ ನಾವು ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ನೀರುಳ್ಳಿಯೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ರುಚಿ ಬರುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ಖಾಲಿ ಸಿಗಡಿ ಸಾರನ್ನು ಮಾಡೋದಕ್ಕಿಂತ ಅದಕ್ಕೆ ಏನಾದರೂ ಸೇರಿಸಿ ಸಾರನ್ನು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸೋರೆಕಾಯಿ ಅಥವಾ ಬಸಳೆ ಏನಾದರೂ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಇದಕ್ಕೆ ನಾನೀಗ ಒಂದು ಕುದಿ ಬಂದ ನಂತರ ಬೇಯಿಸಿಟ್ಕೊಂಡಿರುವಂತಹ ಸೋರೆಕಾಯಿಯನ್ನು ಸೇರಿಸ್ತಾ ಇದ್ದೀನಿ. ನಾವು ಈಗಾಗಲೇ ಸೋರೆಕಾಯಿಯನ್ನು ಬೇಯಿಸಿಟ್ಕೊಂಡಿರೋದ್ರಿಂದ ಹೆಚ್ಚು ಸಾರನ್ನು ಕುದಿಸುವ ಅಗತ್ಯ ಇರೋದಿಲ್ಲ. ಈಗ ಸೋರೆಕಾಯಿಯನ್ನು ಸೇರಿಸಿ ಆಯಿತು. ಹಾಗೆ ಅದಕ್ಕೆ ಬೇಕಾಗಿರುವಷ್ಟು ನೀರನ್ನು ಸೇರಿಸಿ ಬೇಕಾಗುವಷ್ಟು ಥಿಕ್ನೆಸ್ಸನ್ನು ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಜಾಸ್ತಿ ನೀರನ್ನು ಸೇರಿಸಬೇಕಂತ ಇಲ್ಲ, ಸ್ವಲ್ಪ ನೀರನ್ನು ಸೇರಿಸಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ನಮಗೆ ಬೇಕಾಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ವಲ್ಪ ಒಂದು ಕುದಿ ಬರೋ ತನಕ ನಾವಿದನ್ನು ಕುದಿಸ್ಕೊಳ್ಬೇಕು. ಈ ರೀತಿಯಾಗಿ ಕುದಿಸ್ಕೊಂಡ ನಂತರ ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ಸಿಗಡಿಯನ್ನು ಕೂಡ ಈಗ ಸೇರಿಸ್ತಾ ಇದ್ದೀನಿ. ಸೋರೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ ಹಾಗೂ ಸಾರು ಕೂಡ ಚೆನ್ನಾಗಿ ಕುದಿದಿದೆ. ಸಿಗಡಿಯನ್ನು ಹಾಕಿದ ನಂತರ ಒಂದು 2-3 ನಿಮಿಷ ಕುದಿಸಿದರೆ ಸಾಕಾಗತ್ತೆ. ಈ ರೀತಿಯಾಗಿ ನಾವು ಸಿಗಡಿ ಸಾಂಬಾರನ್ನು ಬೇಗನೆ ಮಾಡ್ಬೋದು. ಹಾಗೆ ತುಂಬ ರುಚಿಯಾಗಿ ಹಳ್ಳಿ ಸ್ಟೈಲಲ್ಲಿ ಮಾಡುವಂತಹ ಸಿಗಡಿ ಸಾರನ್ನೇ ನಾವಿಲ್ಲಿ ಮಾಡ್ಬೋದು. ಈ ರೀತಿಯಾಗಿ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದು ಎಲ್ಲ ರೀತಿಯ ಕಾಂಬಿನೇಷನ್ ಆಗಿಯೂ ಕೂಡ ಚೆನ್ನಾಗಿರುತ್ತೆ. ನಾವಿದನ್ನು ರೈಸಿಗೆ ಹಾಕಿ ಕೂಡ ತಿನ್ಬೋದು. ಹಾಗೆ ಕೋರಿ ರೊಟ್ಟಿ ಮತ್ತು ದೋಸೆ, ಚಪಾತಿಗೂ ಕೂಡ ಇದನ್ನು ಸೈಡ್ ಡಿಶ್ ಆಗಿ ನಾವಿದನ್ನು ಯೂಸ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನೀವು ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. Sigadi mattu sorekayi sambar ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ.
ಸಿಗಡಿ ಮತ್ತು ಸೋರೆಕಾಯಿ ಇದ್ದರೆ ಈ ರೀತಿಯಾಗಿ ಮಾಡಿ ನೋಡಿ. ಹಾಗೆ ಇಲ್ಲಿ ಸಿಗಡಿ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಸೋರೆಕಾಯಿಯನ್ನು ಕೂಡ ಆಲ್ರೆಡಿ ನಾವು ಬೇಯಿಸಿಟ್ಕೊಂಡಿರೋದ್ರಿಂದ ಅದು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈಗ ನಮ್ಮ ಸಿಗಡಿ ಮತ್ತು ಸೋರೆಕಾಯಿ ಸಾಂಬಾರ್ ರೆಡಿಯಾಗಿದೆ. ಕೊನೆಯದಾಗಿ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಸೋರೆಕಾಯಿ ಸಾಂಬಾರೆಲ್ಲ ರೆಡಿಯಾಗಿದೆ. ಇದನ್ನು ಇನ್ನು ಸರ್ವ್ ಮಾಡ್ಕೊಳ್ಬೋದು. ನಿಮಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.